ವರದಿ Prashant S Nagnuri.
Public network T V Karnataka.
Hukkeri breaking. Hukkeri ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ನೂತನ ಅಧ್ಯಕ್ಷರಾಗಿ ಅವಿರೋಧ ಆಯ್ಕೆ. ಹೌದು ವೀಕ್ಷಕರೇ, ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ನೂತನ ಅಧ್ಯಕ್ಷರಾಗಿ ಜಯಗೌಡ ಶಿವಗೌಡ ಪಾಟೀಲ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಸಹಕಾರಿ ಸಂಘದ ಚುನಾವಣೆ ದಿನಾಂಕದಿಂದ ಬಾಕಿ ಉಳಿದ ಅವಧಿಗೆ ಆಕಸ್ಮಿಕವಾಗಿ ಖಾಲಿಯಾದ ಅಧ್ಯಕ್ಷರ ಸ್ಥಾನದ ಆಯ್ಕೆಗಾಗಿ ದಿನಾಂಕ ಒಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಚುನಾವಣೆಯಲ್ಲಿ ಕೇವಲ ಒಂದು ನಾಮಪತ್ರ ಸಲ್ಲಿಕೆಯಾದ್ದರಿಂದ ಜಯಗೌಡ ಶಿವಗೌಡ ಪಾಟೀಲ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣೆ ಅಧಿಕಾರಿಗಳು ತಿಳಿಸಿದರು. ಬಂಡಾಯದ ನಿರ್ದೇಶಕ ಪರ ಚುನಾವಣೆಯ ಅಧ್ಯಕ್ಷರು ಆಯ್ಕೆಗೊಂಡಿದ್ದಾರೆ. ಆದರೆ ಇಲ್ಲಿ ಮತ್ತೆ ಜೊಲ್ಲೆ ಹಾಗೂ ಜಾರಕಿಹೊಳಿ ಪ್ರಭಾವವು ಹೆಚ್ಚಿಸಿದಂತಾಗಿದೆ. ಮತ್ತೆ ಕತ್ತಿ ಕುಟುಂಬಕ್ಕೆ ಸವಾಲ್ ಹಾಕಿದಂತಾಗಿದೆ. ಅಧ್ಯಕ್ಷರು ಆಯ್ಕೆಯೂ ಕೂಡ ನಡೆದು ಹೋಗಿದೆ. ಕತ್ತಿ ಕುಟುಂಬವು ಸುಮ್ಮನಿದೆ ಎಂದರೆ ಅದು ಬೂದಿ ಮುಚ್ಚಿದ ಕೆಂಡದಂತಿದೆ ಎಂದು ಅನುಭವಸ್ಥರ ಮಾತಾಗಿದೆ. ಹಾಗೆ ಚುನಾವಣೆ ಹತ್ತಿರವಾಗುತ್ತಿದ್ದಂತೆ ಅವರ ಮಹತ್ವ ಗೊತ್ತಾಗುತ್ತದೆ ಎಂದು ಹೇಳಲಾಗುತ್ತಿದೆ. ಬರುವ ಮೂರು ನಾಲ್ಕು ತಿಂಗಳ ನಂತರ KEB ಸಹಕಾರಿ ಸಂಘದ ಚುನಾವಣೆಯು ನಡೆಯಲಿದೆ. ಈ ಮೂರು ತಿಂಗಳ ಅವಧಿಯಲ್ಲಿ ನೂತನ ಅಧ್ಯಕ್ಷರು ಯಾವ ರೀತಿ ರೈತರಿಗೆ ಸಹಕರಿಸುತ್ತಾರೆ ಎಂಬುದು ಕಾದು ನೋಡಬೇಕಾಗಿದೆ. ಅಧ್ಯಕ್ಷರು ರೈತರು ಯಾವುದೇ ಕಾರಣಕ್ಕೂ KEB ಸಂಘಕ್ಕೆ ಬರಕೂಡದು. ನಮ್ಮ ಲೈನ್ಮನ್ಗಳು ನಿಮ್ಮ ಸಮಸ್ಯೆಗೆ ಸ್ಪಂದಿಸುತ್ತಾರೆ. ನಾವೇ ಎಲ್ಲ ರೈತರ ಸಮಸ್ಯೆಗಳನ್ನ ಆಲಿಸಿ ಆಯಾ ಸ್ಥಳಗಳಲ್ಲಿಗೆ ಬಂದು ನಿಮ್ಮ ಸಮಸ್ಯೆಗಳಿಗೆ ನಾವೇ ಪರಿಹಾರ ಒದಗಿಸಿ ಕೊಡುತ್ತೇವೆ ಎಂದು ನೂತನ ಅಧ್ಯಕ್ಷರು ಮಾಧ್ಯಮಗಳ ಮುಂದೆ ಹೇಳಿದ್ದಾರೆ. ಮತ್ತು ನಿರಂತರ ಜ್ಯೋತಿಯನ್ನ ಊರಿಗೆ ಹತ್ತಿರವಿರುವ ತೋಟಪಟ್ಟಿಗಳಿಗೆ ಕೊಡಲಾಗುವುದೆಂದು ಹೇಳಿದರು.
ನಾವೆಲ್ಲ ಒಂದು ಸಭೆಯನ್ನು ಕರೆದಿದ್ವಿ. ಆ ಸಭೆಯಲ್ಲಿ ಹದಿನೈದು ಜನ ನಿರ್ದೇಶಕರ ಪೈಕಿ ಹತ್ತು ಜನ ನಿರ್ದೇಶಕರು
ಇದೇ ಸಂದರ್ಭದಲ್ಲಿ ಸೇರಿರುವ ಎಲ್ಲ ಗಣ್ಯರಿಂದ ಸತ್ಕಾರ ಹಾಗೂ ಕೆಮ್ಲಾಪುರೆ ಇವರಿಂದ ಹೂಗುಚ್ಛ ನೀಡುವುದರ ಮೂಲಕ ನೂತನ ಅಧ್ಯಕ್ಷರಿಗೆ ಅಭಿನಂದನೆಗಳನ್ನು ತಿಳಿಸಿದರು. ಜೊಲ್ಲೆ ಹಾಗೂ ಜಾರಕಿಹೊಳಿ ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ವರದಿ Prashant S Nagnuri, public network T V Karnataka.
ಹಾಜರಾಗಿರ್ತಾರೆ, ಐದು ಜನ ನಿರ್ದೇಶಕರು ಗೈರು ಹಾಜರಾಗಿರ್ತಾರೆ. ಜೈ ಶ್ರೀ ಜಯಗೌಡ ಪಾಟೀಲ್ ಇವರು ತಮ್ಮ ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರವನ್ನು ಕೊಟ್ಟಿರ್ತಾರೆ. ಬೇರೆ ಯಾವುದೇ ನಾಮಪತ್ರಗಳು ಬಂದಿರುವುದಿಲ್ಲ. ಕಾರಣ ಶ್ರೀ ಜಯಗೌಡ ಪಾಟೀಲ್ ಇವರನ್ನು ಸಂಘದ ಅಧ್ಯಕ್ಷರೆಂದು ಒಂಬತ್ತು ಆರು ಎರಡ್ ಸಾವಿರದ ಇಪ್ಪತ್ತರಿಂದ ಮುಂದಿನ ಬಾಕಿ ಉಳಿದ ಅವಧಿಗಾಗಿ ಅವಿರೋಧವಾಗಿ ಅಧ್ಯಕ್ಷರೆಂದು ಸರ್ವಾನುಮತದಿಂದ ಅಂಗೀಕರಿಸಲಾಯಿತು.
ಸರ್.
ಒಂದು ಈ ಸಂಘದ ವತಿಯಿಂದ ನಮ್ಮ ಜೊಲ್ಲೆಯವರು ಹಾಗೂ ಜಾರಕಿಹೊಳಿ ಸಾಹೇಬರು ಇಬ್ಬರು ನನಗೆ ಒಂದು ಜವಾಬ್ದಾರಿಯನ್ನು ವಹಿಸಿದ್ದಾರೆ. ಅದನ್ನು ಅಗದಿ ಚಾಚು ತಪ್ಪದೆ ಅಗದಿ ಪ್ರಾಮಾಣಿಕವಾಗಿ ಮಾಡಿ ಮತ್ತು ರೈತರ ಒಂದು ಏಳಿಗೆಗಾಗಿ ನಾನು ಸಹ ನಾನು ಸದಾ ನಾನು ಇಲ್ಲಿ ನಾನು ಕೆಲಸ ಮಾಡ್ತಿರ್ತೀನಿ ಅಂತ ಹೇಳ್ತೀನಿ. ಈಗ ಒಂದು ಹೊಸ ಒಂದು ಪದ್ಧತಿಯನ್ನು ಸ್ಟಾರ್ಟ್ ಮಾಡಬೇಕಂತ ನಾನು ನನ್ನೊಂದು ವಿಚಾರ ಇದೆ. ಈಗ ನಮ್ಮ ಆಲ್ರೆಡಿ ಒಂದು ಹತ್ತು ನಮ್ಮ ಸ್ಟೇಷನ್ಸ್ ಇದಾವೆ ಇಲ್ಲಿ ನಮ್ಮ ತಾಲೂಕಲ್ಲಿ. ಪ್ರತಿಯೊಂದು ಸ್ಟೇಷನ್ದಲ್ಲಿ ವಾರದಲ್ಲಿ ಒಂದು ಸಲ ರೈತರು ಯಾರು ನಮ್ಮ ಈ ಸಂಘಕ್ಕೆ ಬರೋ ಅವಶ್ಯಕತೆ ಇಲ್ಲ. ನಾವೇ ಅಲ್ಲಿ ಹೋಗಿ ನಮ್ಮ ವಾಯ್ಸ್ ನಾವು ನಮ್ಮ ಟೀಮ್ ಹೋಗಿ ಅಲ್ಲಿ ಏನು ಅವ್ರ ಕುಂದು ಕೊರತೆ ಅದಾವೋ ಅಲ್ಲೇ ನಾವು ಹೋಗಿ ಅವ್ರ ಅಲ್ಲೇ ಒಂದು ಅವ್ರ ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕಂತ ನಮ್ಮದು ಯೋಜನೆ ಇದೆ. ಅದಕ್ಕೆ ತಮ್ಮ ಮಾಧ್ಯಮ ಮಿತ್ರರದ್ದು ಸಹಾಯ ಬೇಕು, ಸಹಕಾರ ಬೇಕು. ಅದಕ್ಕೆ ದಯವಿಟ್ಟು ಅದನ್ನು ನಾವು ಯಾವ ರೀತಿ ಒಂದು ಹೊಸ ಒಂದು ಪದ್ಧತಿಯನ್ನು ಸ್ಟಾರ್ಟ್ ಮಾಡಬೇಕಂತ ವಿಚಾರ ಇದೆ. ಮಾಡಿಕೊಂಡು ಎಲ್ಲ ಒಟ್ಟು ರೈತರು ಏನು ಸಮಸ್ಯೆ ಇದ್ರೂ ಇಲ್ಲೇ ನಾವು ಆಗಿಂದಾಗೆ ಅದನ್ನ ಒಂದು ಬಗೆಹರಿಸ್ಕೊಡ್ತೀವಿ ಅಂತ ಈ ಮಾತು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತು ಜೊಲ್ಲೆ ಅವರು ಮತ್ತು ಹಾಗೂ ಜಾರಕಿಹೊಳಿ ಸಾಹೇಬ್ ಇಬ್ಬರಿಗೂ ನಾನು ಧನ್ಯವಾದ ಹೇಳಿ ಒಂದು ಎರಡು ಮಾತು.
ಸರ್ ಸರ್
ಸರ್, ತಮ್ಗೆ ಅವಧಿ ಭಾಳ ಕಡಿಮೆ ಇದೆ. ಅವಧಿ ಕಡಿಮೆ ಅವಧಿಯಲ್ಲಿ ಎಲ್ಲ ಮಾಡೋಕೆ ಎಷ್ಟು ಸಾಧ್ಯ ಇದೆ?
ಎಷ್ಟು ಸಾಧ್ಯತೆ ಅಷ್ಟು ಪ್ರಾಮಾಣಿಕವಾಗಿ ಮಾಡ್ತೀನಿ.
ನಿರಂತರ ಜ್ಯೋತಿ ಬಗ್ಗೆ ಹೇಳಿದ್ರಿ ಸರ್. ಎಷ್ಟು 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 ಅವಧಿಯೊಳಗೆ ಅವರಿಗೆ ಪೂರ್ಣ ಮಾಡ್ಕೊಳ್ತಾರೆ ಸರ್?
ನಿರಂತರ ಜ್ಯೋತಿ ಇನ್ನು ಇನ್ನು ಅದೇ ಸರ್ ಮಾಡ್ತೀವಿ ಸರ್. ಈಗ ನೋಡ್ತೀವಿ, ಈಗ ನಾವು ಅವಧಿಯಲ್ಲಿ ಏನು ಸಾಧ್ಯ ಐತೆ ನೋಡ್ತೀವಿ. ಸರ್ಕಾರಕ್ಕೆ ಅದನ್ನು ಪ್ರ ನಾವು ಪ್ರಪೋಸಲ್ ಹಾಕ್ತೀವಿ. ಏನೋ ಒಂದು ಎರಡೂವರೆ ಮೂರು ತಿಂಗಳಲ್ಲಿ ಏನು ಸಾಧ್ಯತೆ ಮ್ಯಾಕ್ಸಿಮಮ್ ನಾನು ಪ್ರಾಮಾಣಿಕವಾಗಿ ಅದನ್ನು ಮಾಡುವ ಒಂದು ಯತ್ನವನ್ನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಹೊಲಪಟ್ಟ ತೋಟಗಳಿಗೆ ಅಲ್ರಿ, ಹೊಲದಲ್ಲಿರ್ತಕ್ಕಂಥ ತೋಟಗಳು.
ಸ್ವಲ್ಪ ಜ್ಯೋತಿಗೆ ನಿರಂತರ ಜ್ಯೋತಿ ಕೊಡುವಂಥ ವಿಷಯ.